ವೀಕ್ಷಕರೇ, hulikal nataraj ಅಫಿಷಿಯಲ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ. ಮನುಷ್ಯ ಹುಟ್ಟಿದಾಗ ಜಾತಕ ನೋಡ್ತಾರೆ, ಖುಷಿಗಾಗಿ ಸಂತೋಷಕ್ಕಾಗಿ ಸುಣ್ಣ ಬಣ್ಣ ಬಳಿತಾರೆ. ಅದೇ ಮನುಷ್ಯ ಸತ್ತಾಗ ಸೂತಕ ಅಂತಾರೆ. ಆ ಸೂತಕವನ್ನು ಕಳ್ಕೊಳ್ಳಿಕ್ಕೆ ಸುಣ್ಣ ಬಣ್ಣ ಬಳಿತಾರೆ. ಜಾತಕ ಮತ್ತು ಸೂತಕ, ಹುಟ್ಟು ಮತ್ತು ಸಾವು, ಇವುಗಳ ನಡುವೆ ಕೆಲ ಜನ ಮಾಡಬಾರದನ್ನು ಮಾಡ್ತಾರೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೊಂದು ವಿಜ್ಞಾನ ಮುಂದುವರೆದಿದೆ, ಟ್ರಾನ್ಸ್ಪರೆಂಟ್ ಮಾಡ್ತಾ ಇದ್ದೀವಿ, ಹೃದಯವನ್ನು ಕಿತ್ತು ಬೇಕಾದ್ರೆ ಹೃದಯ ಹಾಕ್ತಾ ಇದ್ದೀವಿ ವೈಜ್ಞಾನಿಕವಾಗಿ. ಇಂತಹ ತಾಂತ್ರಿಕ ಯುಗದಲ್ಲೂ ಕೂಡ ಮೌಢ್ಯತೆಯ ಹೆಮ್ಮಾರಿ ನಮ್ಮ ಮುಂದೆ ತಾಂಡವಾಡ್ತಿದೆ.
ವೀಕ್ಷಕರೇ, ನಾವು ವಿಸ್ಮಯಕಾರಿ ಎಂದುಕೊಂಡು ಅಚ್ಚರಿ ಪಡುವ ಎಷ್ಟೋ ಸಂಗತಿಗಳ ನಿಜ ಸ್ವರೂಪ ಅಥವಾ ನಿಜ ಬಣ್ಣ ಬಯಲಾಗುತ್ತಿದ್ದಂತೆ ಅದು ನಮಗೆ ಮಾಡಿದ ದೊಡ್ಡ ಮೋಸವೆನ್ನುವುದು ಸ್ಪಷ್ಟವಾಗುತ್ತದೆ. ಜನರ ಕಣ್ಣು ಕಟ್ಟಿ ಕತ್ತಲಲ್ಲಿ ದೂಡುವ ಪ್ರಯತ್ನ ಪವಾಡಗಳ ಹೆಸರಲ್ಲಿ ನಡೆಯುತ್ತಿದೆ.
ಇಂತಹ ತಾಂತ್ರಿಕ ಯುಗದಲ್ಲೂ ಕೂಡ ಮೌಢ್ಯತೆಯ ಹೆಮ್ಮಾರಿ ನಮ್ಮ ಮುಂದೆ ತಾಂಡವಾಡ್ತಿದೆ. ಅಂದರೆ ಅಲ್ಲೊಬ್ಬ ಹೆಂಗಸು ಆಂಧ್ರ ಪ್ರದೇಶದಲ್ಲಿ ಸ್ಟೋನ್ ಇದೆ, ಹೊಟ್ಟೆ ಒಳಗಡೆ ಕಲ್ಲಿದೆ ಅಂತೇಳಿ ಬಾಯಿಂದ ತೆಗಿತಾಳೆ, ಎಲ್ಲೂ ಕೂಡ ಬ್ಲ್ಯಾಕ್ ಮೋಲ್ ಆಗಿರಲ್ಲ. ಇನ್ನೊಬ್ಬ ಹೆಂಗಸು ಸ್ಟೋನ್ ಇದೆ ಕಿಡ್ನಿನಲ್ಲಿ ಅಂತ ಹೇಳಿ ಬೆನ್ನಿನಲ್ಲಿ ಬೆಣ್ಣೆ ಹಾಕಿ ಕಲ್ಲನ್ನು ತೆಗಿತಾಳೆ. ಇದೆಷ್ಟು ಸತ್ಯ, ಇದು ನಿಜನ? Please watch.
ಹುಟ್ಟು ಸಾವು ಎಂಬ ಜಾತಕ ಸೂತಕಗಳ ನಡುವೆ ಕೆಲವೊಂದಿಷ್ಟು ಮಂದಿ ಮೌಢ್ಯತೆಯನ್ನು ಹೆಗಲಿಗೇರಿಸಿಕೊಂಡು ಮೆರೆಯುತ್ತಿದ್ದಾರೆ. ಈ ನವಶತಮಾನದಲ್ಲೂ ಇಲ್ಲೊಬ್ಬ ಹೆಂಗಸು ಕಿಡ್ನಿಯಲ್ಲಿ ಬೆಳೆದ ಕಲ್ಲನ್ನು ಬಾಯಿಂದ ತೆಗೆಯುವೆನೆಂದು ಹೇಳಿಕೊಂಡು ಜನರನ್ನು ಆಕರ್ಷಿಸುತ್ತಿದ್ದಾಳೆ.
ನಾವು ಎಷ್ಟೇ ಬುದ್ಧಿವಂತರಾಗಿ ಎಷ್ಟೇ ವಿದ್ಯಾವಂತರಾದ್ರೂ ಕೆಲವು ಸಾರಿ ಸ್ನೇಹಿತರು ಮಾತು ಕೇಳಿ ನಾವು ಕೆಲವೊಂದು ನಂಬಿಕೊಂಡು ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತಂದ್ಬಿಟ್ಟು ನಾವು ಬೇರೆ ಕಡೆ ಹೋಗಿ ಕಲ್ಲು ತೆಗ್ಸಕ್ಕಂತೇಳಿ ಹೋಗಿದ್ವಿ.
ಮಾನವರು ಎದುರಿಸುವ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಲ್ಲಿ ಕಿಡ್ನಿ ಕಲ್ಲುಗಳ ಸಮಸ್ಯೆಯೂ ಒಂದು. ಸಾಮಾನ್ಯವಾಗಿ ಕೀಬೊಟ್ಟೆಯ ಭಾಗದಲ್ಲಿ ಅಥವಾ ಹಿಂಭಾಗದಲ್ಲಿ ಕಾಣಿಸಿಕೊಳ್ಳುವ ಮೂತ್ರಪಿಂಡದ ಈ ನೋವು ಕೆಲವು ಬಾರಿ ಹೆರಿಗೆ ನೋವಿಗಿಂತ ಭಯಾನಕವಾಗಿರುತ್ತದೆ.
ಅಂದರೆ ಸ್ಕ್ಯಾನಿಂಗ್ ಮಾಡಾದ್ಮೇಲೆ ಗೊತ್ತಾಗುತ್ತೆ, ಅಂದರೆ ಸೈಜು, ಕಲ್ಲಿನ ಸೈಜು ಎಲ್ಲ ಗೊತ್ತಾಗುತ್ತೆ ಮತ್ತು ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಅದನ್ನು ನೋಡಿಕೊಂಡು ಡಾಕ್ಟ್ರ್ ಅದನ್ನು ನೋಡಿಕೊಂಡು ನಮಗೆ ಏನು ಚಿಕಿತ್ಸೆ ಬೇಕೋ ಅದನ್ನು ಕೊಡ್ತಾರೆ.
ಹೀಗೆ ಕಿಡ್ನಿ ಕಲ್ಲಿನ ಸಮಸ್ಯೆ ಎದುರಿಸುತ್ತಿರುವ ಮಂದಿ ಆಸ್ಪತ್ರೆಗಳ ಕಡೆ ಮುಖ ಮಾಡದೆ ಬಾಯಲ್ಲೇ ಕಿಡ್ನಿ ಕಲ್ಲನ್ನು ತೆಗೆಯುವ ಹೆಂಗಸಿನ ವಿಸ್ಮಯಕ್ಕೆ ಬೆರಗಾಗಿ ಸಾಲುಗಟ್ಟಿ ನಿಲ್ಲುತ್ತಿದ್ದಾರೆ.
ವಿಜ್ಞಾನ ಮುಂದುವರೆದ ಈ ಯುಗದಲ್ಲೂ ಜನರು ಈ ರೀತಿಯ ಮಾತುಗಳಿಗೆ ಮಾರು ಹೋಗುತ್ತಿದ್ದಾರೆ. ಕಿಡ್ನಿಯ ಕಲ್ಲನ್ನು ಬಾಯಿಂದ ತೆಗೆಯಲು ಸಾಧ್ಯವಾ? ತೆಗೆಯುವುದಾದರೂ ಅವರು ಅನುಸರಿಸುವ ಮಾರ್ಗವೇನು ಎಂಬ ಪ್ರಶ್ನೆಗಳಿಗೆ ಉದಾಹರಣೆ ಸಮೇತ ಹಂತ ಹಂತವಾಗಿ ಉತ್ತರಿಸಲಿದ್ದಾರೆ hulikal nataraj.
ಅಲ್ಲೊಬ್ಬ ಹೆಂಗಸು ಯಾರು ಹೊಟ್ಟೆಯ ಒಳಗಡೆ ಕಲ್ಲಿದ್ರೆ ಆಕೆ ಅವರ ಹೊಟ್ಟೆಯ ಮೇಲೆ ಬಾಯಿಟ್ಟು ಬಾಯಿಯಿಂದ ತೆಗಿತಾರೆ. ಅಷ್ಟು ಜನ ಹೋಗಿ ನಂಬ್ತಾ ಇದ್ದಾರೆ. ಇದು ಹೇಗೆ ತೆಗಿಲಿಕ್ಕೆ ಸಾಧ್ಯ? ನಾವು ಏನಾರು ಒಳಗಡೆ ಒಂದು ಕಲ್ಲಿದ್ರೆ ಆಪ್ರೇಷನ್ ಮಾಡಿ ತೆಗಿಬೇಕಾಗತ್ತೆ. ಅದು ಸೈನ್ಸ್, ವೈದ್ಯಕೀಯ ಕ್ಷೇತ್ರ. ಇದನ್ನು ಮೀರಿ ನಾನು pawada ಮಾಡ್ತೀನಿ ಅಂತ ಹೇಳಿ ಇವತ್ತು ಕೂಡ ನಂಬಿಸ್ತಾರೆ. ಹಿಂಗಾಕಿ ತೆಗಿತಾ ಹೋಗ್ತಾರೆ. ಹಾಗಿದ್ರೆ ತೆಗಿಲಿಕ್ಕೆ ಸಾಧ್ಯನಾ? ನೀವೇ ಯೋಚನೆ ಮಾಡಿ. ಆಕೆ ಬಾಯಿಯಿಂದ ಕಲ್ಲು ತೆಗೆಯೋದಕ್ಕಿಂತ ಮುಂಚೆ ಬಾಯಿಯನ್ನೆಲ್ಲ ತೋರಿಸ್ತಾಳೆ, ಏನೂ ಇರಲ್ಲ. ಆದರೆ ಇದೆಲ್ಲ ಕ್ಲೀನ್ ಮಾಡಬೇಕು, ರುದ್ರಾಕ್ಷಿ ಹಾಕಬೇಕು ಅಂದಾಗ ಇವರ ಸಹಾಯಕರು ಇರಿದ್ದಾಗ ಟವಲ್ ಇಸ್ಕೊಳ್ತಾರೆ. ನೀವು ಅರ್ಥ ಮಾಡ್ಕೋಬೇಕು. ಆ ಟವಲ್ ಇಸ್ಕೊಂಡಾಗ ಇನ್ನೇನು ಬಾಯಿ ಹಿಂಗೆ ಹಾಕಬೇಕು ಅಂತಿದ್ದಂಗೆನೆ ಆಗ್ಲೇ ಈ ಕಲ್ಲು ನಾಲಿಗೆಯ ಕೆಳಗಡೆ ಇರುತ್ತೆ, ಗೊತ್ತಾಗಲ್ಲ.
ಇದು ಮಾಡೋದು ಡ್ರಾಮಾ ಅಷ್ಟೆ. ಹಿಂಗೆ ಹಾಕಿ ತೆಗಿತಾರೆ, ಇಲ್ಲಿ ಏನೂ ಕೂಡ ಹೋಲಾಗಿಲ್ಲ, ಅಟ್ಲೀಸ್ಟ್ ಒಂದು ಸಣ್ಣ ಗಾಯ ಆಗಿಲ್ಲ. ಈಗಲೂ ಜನ ನಂಬ್ತಾರೆ, ಖಂಡಿತ ಈ ರೀತಿ ಕಲ್ಲು ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಇದು ಮೌಢ್ಯತೆಯ ಹೆಮ್ಮಾರಿ. ಇಂಥ ಜನ ನಂಬೋರಿರೋವರೆಗೂ ನಂಬಿಸೋರು ಇದ್ದೇ ಇರ್ತಾರೆ, ಕಲ್ ತೆಗಿಸ್ಕೊಳ್ಳೋರಿರೋವರೆಗೂ ಕಲ್ ತೆಗಿಯೋರಿದ್ದೇ ಇರ್ತಾರೆ. ಖಂಡಿತ ಸಾಧ್ಯ ಆಗಲ್ಲ, ನಂಬೇಡಿ.
ನಾವು ಎಷ್ಟೇ ಬುದ್ಧಿವಂತರಾಗಿ ಎಷ್ಟೇ ವಿದ್ಯಾವಂತರಾದ್ರೂ ಕೆಲವು ಸಾರಿ ಸ್ನೇಹಿತರು ಮಾತು ಕೇಳಿ ನಾವು ಕೆಲವೊಂದು ನಂಬಿಕೊಂಡು ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತಂದ್ಬಿಟ್ಟು ನಾವು ಬೇರೆ ಕಡೆ ಹೋಗಿ ಕಲ್ಲು ತೆಗ್ಸಕ್ಕಂತೇಳಿ ಹೋಗಿದ್ವಿ. ಅದು ಮೂಢನಂಬಿಕೆಯಿಂದ ನಾವು ಕಲ್ಲು ತೆಗ್ಸಕ್ಕೆ ಹೋಗಿದ್ದಾಗ ಏನಾಯಿತು, ಬೆನ್ನಲ್ಲಿ ನಾವು ಬೆಣ್ಣೆ ಸವರಿ ಬೆ ಕಲ್ಲು ತೆಗಿತೀವಿ ಅಂತ ಹೇಳ್ಬಿಟ್ಟು ನಮಗೆ ಇದು ಮಾಡಿದ್ರು.
ಏನ್ ನಿನ್ನ ಹೆಸರು?
ಮದನ್ ಅಂತ.
ಮದನ್, ಏನಾಗ್ತಾ ಇದೆ ನಿನಗೆ?
ಯಾಕೋ ಹೊಟ್ಟೆಯಲ್ಲಿ ತುಂಬ ನೋವ್ತಾಯಿತ್ತು. ಯಾರ ಹತ್ರನೋ ಹೋಗಿದ್ಕೆ ಕಿಡ್ನಿಯಲ್ಲಿ ಕಲ್ಲಿದೆ ಅಂದರು. ಅದಕ್ಕೆ ನಿಮ್ಮ ಹತ್ರ ತೆಗ್ಸ್ಕೊಳಕ್ಕೆ ಬಂದೆ.
ವೆರಿ ಗುಡ್. ಹಿಂದ್ಗಡೆ ಎಸ್, ಈಗ ಹಿಡ್ಕೊಳಪ್ಪ. ಹೊಟ್ಟೆಯಲ್ಲಿ ಕಲ್ಲಿದ್ದಾಗ ಅಥವಾ ಕಿಡ್ನಿಯಲ್ಲಿ ಕಲ್ಲಿದ್ದಾಗ ಆ ಹೆಂಗಸು ಬೆನ್ನಿಗೆ ಬೆಣ್ಣೆ ಹಾಕಿ ಬೆಣ್ಣೆಯ ಮುಖಾಂತರ ಕಲ್ಲನ್ನು ತೆಗಿತಾಳೆ. ಈಗಲೂ ಜನ ನಂಬಿದ್ದಾರೆ ಚಿತ್ತೂರಿನ ಹೆಂಗಸು ತೆಗೆಯುವಂಥ ಕಲ್ಲನ್ನು. ಹಾಗಾದರೆ ಆಕೆ ಮಾಡೋದಾದ್ರೆ ಏನು? ಈ ಥರದ ಬೆಣ್ಣೆಯನ್ನು ಯಾರು ಬರ್ತಾರೆ ಅವರಿಂದಲೇ ಹೀಗೆ ಬೆಣ್ಣೆಯನ್ನು ತರಿಸ್ಕೊಂಡು ತನ್ನದೇ ಆದ ಬಾಟಲಿಗೆ ಈ ಬೆಣ್ಣೆಯನ್ನು ಹಾಕ್ಕೊಳ್ತಾರೆ. ಹಾಕೊಂಡಾದ್ಮೇಲೆ ಆ ಬೆಣ್ಣೆನ ಹಾಗೆ ತಗೊಳ್ತಾಳೆ ಅವಳು. ನೋಡಿ, ನೋವಾಗ್ತಾ ಇದೆಯಪ್ಪ ಈಗ?
ಇಲ್ಲ.
ಹಾಂ, ಈಗ ಈಗ ಹಾಂ ಸ್ವಲ್ಪ ನೋಡಿ ಸ್ನೇಹಿತರೆ, ಕಲ್ಲು ಸಿಕ್ಕಿದೆ.
ಇಲ್ಲ. ಹ್ಞೂ.
ಹಾಗೆ ಮತ್ತೂ ಕಲ್ಲು ತಗೊಳ್ತಾಳೆ. ಹಾಗಾದರೆ ಬೆನ್ನಿನಿಂದ ಕಲ್ಲನ್ನು ತೆಗಿಲಿಕ್ಕೆ ಸಾಧ್ಯನಾ? ನೋಡಿ, ನಾವೆಲ್ಲ ಮುಗ್ಧತೆಯ ರೀತಿಯಲ್ಲಿ ಪ್ರಶ್ನೆ ಮಾಡದೆ ಬೆಣ್ಣೆಯನ್ನು ಕೊಡ್ತೀವಿ. ಆ ಬೆಣ್ಣೆಯನ್ನು ಆಕೆ ಇದರೊಳಗಡೆ ಹಾಕ್ಕೊಳ್ತಾರೆ. ನಾವ್ಯಾರೂ ಪರೀಕ್ಷೆ ಮಾಡೋಕ್ಕೆ ಹೋಗಲ್ಲ. ಇದ್ರೊಳಗಡೆ ಆಲೆ ಬೆಣ್ಣೆಯ ಒಳಗಡೆ ಕಾಣದ ರೀತಿಯಲ್ಲಿ ಕಲ್ಲುಗಳು ಇದ್ದೇ ಇರ್ತವೆ. ಯಾವ ಕಲ್ಲುಗಳಿರ್ತವೆ ನಾವು ಅಂದ್ಕೊಂಡಿರ್ತೀವಿ ನಾವಿಲ್ಲಿ ಬೆಣ್ಣೆ ಮಾತ್ರ ತೆಗೆದು ಹಿಂಗೆ ಹಾಕಿ ಮಾಡ್ತಾ ಇದ್ದಾರೆ ಅಂತ.
ಅವರಿಗೆ ನಾವು ಇಲ್ಲಿ ಪ್ರೆಸ್ ಮಾಡ್ತಾ ಇದ್ದಾಗ ನೋಡಿ, ಇಲ್ಲಿ ನೋವು ಆಗುತ್ತೆ ಅವರಿಗೆ. ಆ ನೋವು ಆದಾಗ ಬೆರಳುಗಳ ಸಂಧಿಯಲ್ಲಿ ಕಲ್ಲುಗಳಿರ್ತವೆ. ಸೈನ್ಸ್ ಹೇಳುತ್ತೆ, ಇಲ್ಲೇನಾದ್ರು ಕೂಡ ಮಾರ್ಕ್ ಇದ್ದರೆ, ಹೋಲ್ ಆದರೆ ಆ ಹೋಲ್ ಮುಖಾಂತರ ಕಲ್ಲನ್ನು ತೆಗಿಬೋದು ಅಂತ ಇದ್ದರೆ. ಆದರೆ ಇಲ್ಲಿ ಹೋಲ್ ಆಗಲಿಲ್ಲ, ಏನೂ ಇಲ್ಲ. ನೀವು ನೋಡಿದ್ರಿ ಏನೂ ಆಗಿಲ್ಲ, ಆದರೆ ಕಲ್ಲು ಹೇಗೆ ಬಂತು?
ಸೊ ಕಲ್ಲು ಮೂತ್ರ ಕಿಡ್ನಿಯಲ್ಲಿ ಕಲ್ಲು ಬಂದಿದೆ ಅಂತ ಗೊತ್ತಾದ ಮೇಲೆ ತಾವು ಅಂದರೆ ಯಾರು ಯಾರೇ ಆಗಲಿ ದಯವಿಟ್ಟು ಒಂದು ಎಲ್ಲರೂ ಬೆಣ್ಣೆ ಹಾಕಿ ತೆಗಿತಾರೆ ಅಥವಾ ಕೆಲವು ಮೌಢ್ಯ ಮೌಢ್ಯ ಪದ್ಧತಿಗಳು ಮಾಡ್ತಾರೆ ಅಂತಂದರೆ ಆ ಕಡೆ ಹೋಗಬೇಡಿ. ದಯವಿಟ್ಟು ಡಾಕ್ಟ್ರ್ ಹತ್ರ ಹೋಗಿ, ವೈದ್ಯರ ಹತ್ರ ಹೋಗಿ ಹೋಗ್ಬಿಟ್ಟು ಅದಕ್ಕೆ ಏನು ಬೇಕು ಅಂದರೆ ಸ್ಕ್ಯಾನಿಂಗ್ ಮಾಡಾದ್ಮೇಲೆ ಗೊತ್ತಾಗುತ್ತೆ, ಅಂದರೆ ಸೈಜು, ಕಲ್ಲಿನ ಸೈಜು ಎಲ್ಲ ಗೊತ್ತಾಗುತ್ತೆ ಮತ್ತು ಎಲ್ಲಿದೆ ಅಂತ ಗೊತ್ತಾಗುತ್ತೆ. ಅದನ್ನು ನೋಡಿಕೊಂಡು ಡಾಕ್ಟ್ರ್ ಅದನ್ನು ನೋಡಿಕೊಂಡು ನಮಗೆ ಏನು ಚಿಕಿತ್ಸೆ ಬೇಕು ಅದನ್ನು ಕೊಡ್ತಾರೆ. ಸೊ ಡಾಕ್ಟರ್ ವೈದ್ಯರ ಹತ್ರ ಹೋಗ್ಬಿಟ್ಟು ಸೂಕ್ತ ಚಿಕಿತ್ಸೆ ತಗೊಳ್ಳಿ. ಅದು ಬಿಟ್ಟು ದಯವಿಟ್ಟು ಬೇರೆ ಕಡೆ ಬೆಣ್ಣೆಯಿಂದ ತೆಗಿತಾರೆ ಅಥವಾ ಬೇರೆ ಒಂದು ಮೌಢ್ಯ ಪದ್ಧತಿಗಳಿಂದ ನಿಮಗೆ ಆ ಕಲ್ಲನ್ನು ತೆಗೆಸ್ತಾರೆ ಅನ್ನೋದನ್ನು ಅಲ್ಲಿ ಹೋಗಿ ಮೋಸ ಹೋಗಬೇಡಿ. ಕಿಡ್ನಿ.
ಅದು ಮೂಢನಂಬಿಕೆಯಿಂದ ನಾವು ಕಲ್ಲು ತೆಗ್ಸಕ್ಕೆ ಹೋಗಿದ್ದಾಗ ಏನಾಯಿತು, ಬೆನ್ನಲ್ಲಿ ನಾವು ಬೆಣ್ಣೆ ಸವರಿ ಬೆ ಕಲ್ಲು ತೆಗಿತೀವಿ ಅಂತ ಹೇಳ್ಬಿಟ್ಟು ನಮಗೆ ಇದು ಮಾಡಿದ್ರು. ಅಲ್ಲಿ ಕಲ್ಲು ತೆಗ್ಕೊಟ್ರು ನಮಗೆ. ಹೌದನ್ನು ನಿಜ ಅಂತಂದ್ಬಿಟ್ಟು ಆ ಸಮಯಕ್ಕೆ ನನಗೆ ನೋವು ಕಡಿಮೆ ಆಯಿತು. ಆಮೇಲೆ ನೋಡಿದ್ರೆ ಮತ್ತೆ ಮರುದಿನ ನನಗೆ ಮತ್ತೆ ಅದೇ ಥರನೇ ಬೆ ಬೆನ್ನು ಶುರುವಾಯಿತು. ಅದರಿಂದ ಮತ್ತೆ ಡಾಕ್ಟ್ರ್ ಹತ್ರ ಹೋದಾಗ ಡಾಕ್ಟ್ರು ಮತ್ತೆ ಇಲ್ಲ, ಇದು ಕಿಡ್ನಿಯಲ್ಲಿ ಕಲ್ಲಿದೆ ಅಂತ ಹೇಳ್ಬಿಟ್ಟು ಮತ್ತೆ ಸ್ಕ್ಯಾನ್ ಮಾಡಿ ತೋರಿಸಿದ್ರು. ಮತ್ತು ಡಾಕ್ಟ್ರ್ ಹತ್ರ ಹೋಗಿ ಅದನ್ನು ತೆಗೆಸಿದಾಗ ಮತ್ತೆ ಕಿಡ್ನಿಯಲ್ಲಿ ಕಲ್ಲು ಸ್ಟೋನು ನಮಗೆ ತೆಗೆದುಕೊಟ್ರು. ಆಗಲಿಂದ ನಮಗೆ ನೋವು ತುಂಬ ಕಡಿಮೆ ಆಯಿತು. ಈಗ ತುಂಬ ಚೆನ್ನಾಗಿದ್ದೀವಿ. ಅದರಿಂದ ಯಾರು ನೀವು ನಂಬಿ ಅದನ್ನು ಕಿಡ್ನಿಯಲ್ಲಿ ಸ್ಟೋನ್ ಇದೆ ಅಂತ ಅಂದ್ಬಿಟ್ಟು ಬೇರೆಯವ್ರ ಮಾತು ಕೇಳ್ಬಿಟ್ಟು ಮೂಢನಂಬಿಕೆಯಿಂದ ನೀವು ಇದಾಗಬೇಡಿ.
ಆದರೆ ಕಲ್ಲು ತೆಗೆಸಿಕೊಳ್ಳುವವರು, ಕಲ್ಲು ತೆಗೆಯುವವರು ಇರುವವರೆಗೂ ಇದು ನಡೀತಲೇ ಇರುತ್ತೆ. ಇದಕ್ಕೆ ಮೋಸ ಹೋಗಬೇಡಿ.
ವೀಕ್ಷಕರೇ, ನಿಮ್ಮ ಸುತ್ತಮುತ್ತಲೂ ಪವಾಡಗಳು, ಮಂತ್ರ ತಂತ್ರಗಳು ನಡೆಯುತ್ತಿವೆಯೇ? ನಿಗೂಢವಾದ ಅನುಭವಗಳು ಆಗುತ್ತಿವೆಯೇ? ಹಾಗಿದ್ದರೆ ತಡ ಮಾಡದೆ ಈ ನಂಬರ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಶೇರ್ ಮಾಡಿ. ಇನ್ನೂ ಹೆಚ್ಚಿನ pawada ಬಯಲು, ಆರೋಗ್ಯ, ಮಾನಸಿಕ, ವೈಜ್ಞಾನಿಕ ವಿಡಿಯೋಗಳಿಗಾಗಿ Hulikal Nataraj ಅಫಿಷಿಯಲ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಸ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.